ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ಯಮರೂಪಿ ಗುಂಡಿಗಳ ಬಗ್ಗೆ ನಿಮ್ಮ guarantee news ವಿಸ್ತೃತವಾಗಿ ವರದಿಯನ್ನ ಬಿತ್ತರ ಮಾಡಿತ್ತು. ನಿನ್ನೆಯಷ್ಟೇ ವಿಶೇಷ ವರದಿಯನ್ನ ಕೂಡ ಪ್ರಸಾರ ಮಾಡಿದಂತಹ guarantee news ವರದಿ ಬೆನ್ನಲ್ಲೇ ಇದೀಗ Hassan DC ಸಿಟಿ ರೌಂಡ್ಸ್ ಹಾಕ್ತಾ ಇದ್ದಾರೆ. ನಾರದನ ವೇಷದಲ್ಲಿ ಬಂದು ಗುಂಡಿಗಳ ಬಗ್ಗೆ ವರದಿಯನ್ನ ಮಾಡಲಾಗಿತ್ತು. ವಿಶೇಷ ವರದಿಯಿಂದ ಅಧಿಕಾರಿಗಳ ಆಗಮನ ಆಗಿದೆ. ವಿಶೇಷ ವರದಿಯಿಂದ ಅಧಿಕಾರಿಗಳ ಗಮನವನ್ನ ಸೆಳೆದಿದ್ದಂತಹ guarantee news ಇವತ್ತು ಬೆಳಿಗ್ಗೆಯೇ ಜಿಲ್ಲಾಧಿಕಾರಿಗಳಿಂದ ಹಾಸನದ ಸಿಟಿ ರೌಂಡ್ಸ್ ಹಾಕಲಾಗ್ತಾ ಇದೆ. ಎನ್ಆರ್ ಸರ್ಕಲ್, ರಿಂಗ್ ರಸ್ತೆ ಸೇರಿ ಹಲವೆಡೆ ಅಧಿಕಾರಿಗಳಿಂದ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಗುಂಡಿ ಬಿದ್ದ ರಸ್ತೆಗಳು, ಕಾಮಗಾರಿ ನಡೀತಾ ಇದ್ದಂತಹ ಸ್ಥಳಗಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿಯಿಂದ ಸಿಟಿ ರೌಂಡ್ಸ್ ಹಾಕಲಾಗಿದೆ. ಪಾಲಿಕೆ ಕಮಿಷನರ್ ಕೃಷ್ಣಮೂರ್ತಿ ಮತ್ತೆ ಎಸಿ ಮಾರುತಿಗೌಡ ಕೂಡ ಸಾಥ್ ಕೊಟ್ಟಿದ್ದಾರೆ ಕಮಿಷನರ್ಗೆ. ಕಾಮಗಾರಿ ಮುಗಿಸದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಆದಷ್ಟು ಬೇಗ ಕಾಮಗಾರಿಯನ್ನ ಮುಗಿಸಿ ಅಂತ ಹೇಳಿ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ನೋಡಿ, ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ.
ಈ ಗುಂಡಿಗಳು ಬಂದೊಡನೆ ಈ ಮಾನವರು
ನಿನ್ನೆ ನಿಮ್ಮ guarantee news ಯಾವ ರೀತಿಯಾಗಿ ವಿಭಿನ್ನ ರೀತಿಯಲ್ಲಿ ನಾರದನ ವೇಷವನ್ನ ಹಾಕೊಂಡು ನಮ್ಮ ರಿಪೋರ್ಟರ್ ಎಲ್ಲೆಲ್ಲಿ ಗುಂಡಿಗಳು ಬಿದ್ದಿದ್ದಾವೆ ಅಲ್ಲಲ್ಲಿ ವಿಸ್ತೃತವಾಗಿ ವರದಿಯನ್ನ ಬಿತ್ತರ ಮಾಡಿತ್ತು guarantee news. guarantee news ವರದಿ ಬೆನ್ನಲ್ಲೇ ಇದೀಗ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನ ಕೂಡ ಕೊಡ್ತಾ ಇರುವಂತಹ ದೃಶ್ಯವನ್ನ ಮತ್ತೊಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಕಾಮಗಾರಿಯನ್ನ ಮುಗಿಸುವಂತೆ ಇದೀಗ ಅಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ.
ನೀನು ನನ್ನ ಹಾಗೆ ಮುಗ್ಗರಿಸುತ್ತಿದ್ದೀಯಲ್ಲ, ಇದೆಂತಹ ಗುಂಡಿಗಳು! ಇಂದ್ರನ ಲೋಕದಲ್ಲೂ ಇರದ ಈ ಮಾಯಾಜಾಲದ ಗುಂಡಿಗಳು. ನಾರಾಯಣ ನಾರಾಯಣ.
ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಗುಂಡಿಮಯ ಆಗಿದೆ ರಸ್ತೆಗಳು ಅನ್ನೋದನ್ನ. guarantee news ವರದಿ ಬೆನ್ನಲ್ಲೇ ಇದೀಗ Hassan DC ಸಿಟಿ ರೌಂಡ್ಸ್ ಹಾಕಿರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ.
ಇದೇನಿದು ವಿಚಿತ್ರ?
ನಾರದನ ವೇಷದಲ್ಲಿ ಬಂದು ಗುಂಡಿಗಳ ಬಗ್ಗೆ ವರದಿಯನ್ನ ಮಾಡಲಾಗಿತ್ತು. ವಿಶೇಷ ವರದಿಯಿಂದ ಅಧಿಕಾರಿಗಳ ಗಮನವನ್ನ ಕೂಡ ಸೆಳೆದಿತ್ತು guarantee news. ದಿನಂಪ್ರತಿ ಓಡಾಡುವಂತಹ ಜನಸಾಮಾನ್ಯರ ಪರಿಸ್ಥಿತಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಹ ಮಟ್ಟಕ್ಕೆ ತಲುಪಿತ್ತು. ಹಾಸನದ ರಸ್ತೆಗಳೆಲ್ಲವೂ ಕೂಡ ಗುಂಡಿಮಯವಾಗಿದ್ವು. ಮತ್ತೆ ಮಳೆ ಬಂದಂತಹ ಸಂದರ್ಭದಲ್ಲಿ ಗುಂಡಿ ಇದೆಯಾ ಇಲ್ವಾ ಅನ್ನೋದು ಕೂಡ ಗೊತ್ತಿಲ್ಲದೆ ಎಷ್ಟೋ ಜನ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ ಯಾರು ಹೊಣೆ ಅಂತ ಹೇಳಿ ನಿಮ್ಮ guarantee news ವರದಿಯನ್ನ ಬಿತ್ತರ ಮಾಡಿತ್ತು. ಇದೀಗ ಎನ್ಆರ್ ಸರ್ಕಲ್, ರಿಂಗ್ ರಸ್ತೆ ಸೇರಿ ಹಲವು ಕಡೆ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇದೇ ರೀತಿಯಾಗಿ ವರದಿಯನ್ನ ಬಿತ್ತರ ಮಾಡಿದ್ರೆ ಮಾತ್ರ ಅಧಿಕಾರಿಗಳು ನಿದ್ದೆಯಿಂದ ಎದ್ದೇಳ್ತಾರೆ ಅಂತ ಕಾಣಿಸುತ್ತೆ. ಇಲ್ಲ ಅಂತಂದ್ರೆ ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಹಾಯಾಗಿ ಇದ್ಬಿಡ್ತಾರೆ. ಯಾಕೆಂತಂದ್ರೆ ಅವರು ಓಡಾಡುವಂತಹ ದಾರಿ ಅಲ್ವಲ್ಲ, ಅವರು ಓಡಾಡುವಂತಹ ದಾರಿಗಳೆಲ್ಲಾದ್ರೂ ಗುಂಡಿಗಳು ಬಿದ್ದಿದ್ರೆ ಅಲ್ಲಿ ಸರಿ ಮಾಡಿಸುವಂತಹ ಕೆಲಸಗಳಾಗ್ತವೆ. ಮತ್ತೆ ಯಾರಾದ್ರೂ CMO DCMO ಭೇಟಿ ಕೊಡ್ತಾ ಇದ್ದಾರೆ ಅಂತ ಆದ್ರೆ ಆ ರಸ್ತೆಗಳನ್ನ ಆತುರಾತುರವಾಗಿ ಸರಿ ಮಾಡುವಂತಹ ಕೆಲಸಗಳಕ್ಕೆ ಮುಂದಾಗ್ತಾರೆ. ಆದ್ರೆ ಜನಸಾಮಾನ್ಯರ ಪರಿಸ್ಥಿತಿಯನ್ನ ಯಾರೂ ಹೇಳೋದು ಇಲ್ಲ, ಕೇಳೋದು ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನಿರ್ಮಾಣ ಆಗಿರುತ್ತೆ. ಮತ್ತೆ ಶಾಲೆಗಳಿಗೆ ಹೋಗ್ಬೇಕು ಅಂತಂದ್ರೆ ಮಕ್ಕಳು ಕೂಡ ಇದೇ ರಸ್ತೆಯಲ್ಲಿ ಹೋಗ್ಬೇಕಾಗತ್ತೆ. ಯಾವ ರೀತಿಯಾಗಿ ದೊಡ್ಡ ಹಳ್ಳಗಳು ಬಿದ್ದಿದೆ ಅನ್ನೋದು ಗಮನಿಸ್ತಾ ಇದ್ರಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಚೇತನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೆಸರು ಚೇತನ್, guarantee news ನ ಬಿಗ್ ಇಂಪ್ಯಾಕ್ಟ್ ಇದು. ನಿನ್ನೆ ಮಾಡಿದಂತಹ ವರದಿಯಿಂದಾಗಿ ಇದೀಗ ಅಧಿಕಾರಿಗಳು ನಿದ್ದೆಯಿಂದ ಎದ್ದಂತೆ ಕಾಣಿಸ್ತಾ ಇದೆ. ಏನೆಲ್ಲ ಸೂಚನೆಯನ್ನ ಕೊಡ್ಲಾಗಿದೆ ಅಂತ ಹೇಳಿ.
ಎಸ್ ರಮ್ಯಾ, ಹಾಸನದಲ್ಲಿ ಯಮ ಸ್ವರೂಪಿ ಗುಂಡಿಗಳಿದ್ದು ಅಂತ ಹೇಳ್ಬೇಕು. ಯಾಕೆಂದ್ರೆ ಪ್ರಪಾತದಂತಿದ್ದ ಗುಂಡಿಗಳು ಹಾಸನದಲ್ಲಿ ಸವಾರರು ಹೈರಾಣ ಆಗೋಗಿದ್ರು. ಆದ್ರೆ guarantee news ಅದರ ವರದಿ ಮಾಡಿದ ಬೆನ್ನಲ್ಲೇ ಈಗ ಏನು ಹಾಸನ ಜಿಲ್ಲಾಧಿಕಾರಿ ಪ್ರತಿಕ್ರಿಯೆ ನೀಡಿರೋಂಥದ್ದು. ಬೆಳ್ಳಂಬೆಳಗ್ಗೆ ಹಾಸನದಲ್ಲಿ ಸಿಟಿ ರೌಂಡ್ಸ್ ಮಾಡಿದ್ದಾರೆ. ಗುಂಡಿ ಬಿದ್ದ ರಸ್ತೆಗಳು ಮತ್ತೆ ಕೆಲಸ ಕಾಮಗಾರಿ ಎಲ್ಲೆಲ್ಲಿ ನಡೀತಾ ಇತ್ತು ಅಲ್ಲಿಗೆ ಆ ಸ್ಥಳಗಳಿಗೆ ಭೇಟಿ ನೀಡಿದ್ದಾರೆ. ಏನು DC Lathakumari ಅವರಿದ್ದಾರೆ, ಅವರು ಏನು ಮಹಾನಗರ ಪಾಲಿಕೆ ಕಮಿಷನರ್ ಕೃಷ್ಣಮೂರ್ತಿ ಅವ್ರನ್ನ ಜೊತೆ ಹಾಗೆ ಅವರಿಗೆ ಮಾರುತಿಗೌಡ AC ಆದಂತ ಮಾರುತಿಗೌಡ ಸಾಥ್ ನೀಡಿರೋಂಥದ್ದು. ಎಲ್ಲೆಲ್ಲಿ ಕಾಮಗಾರಿಗಳು ಮತ್ತೆ ಎಲ್ಲೆಲ್ಲಿ ಕುಂಠಿತವಾಗಿದೆ ಮತ್ತೆ ಎಲ್ಲೆಲ್ಲಿ ಆ ಗುಂಡಿಗಳು ಬಿದ್ದಿದೆ ಅಲ್ಲಿಗೆ ಆ ಸ್ಥಳಕ್ಕೆ ಭೇಟಿ ನೀಡಿರೋಂಥದ್ದು. ಅದರ ಭೇಟಿ ನೀಡಿದ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಖಡಕ್ ಆದೇಶವನ್ನ ನೀಡಿರೋದು.
Okay,
ಅಂದ್ರೆ ಏನು ಇಷ್ಟು ದಿನ ಗುಂಡಿಗಳು ಬಿದ್ದು ವಾಹನ ಸವಾರರು ಹೈರಾಣಾಗಿದ್ರು. ಅದರ ಬೆನ್ನಲ್ಲೇ guarantee news ವರದಿಯನ್ನ ಬಿತ್ತರ ಮಾಡಿತ್ತು, ವಿಶೇಷ ವರದಿಯನ್ನ ಬಿತ್ತರ ಮಾಡಿತ್ತು. ಅದರ ಬೆನ್ನಲ್ಲೇ ಈಗ DC ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಗೆ ಖಡಕ್ ಆದೇಶವನ್ನ ನೀಡಿ 2 ದಿನದ ಗಡುವನ್ನ ನೀಡಿರೋ ಅಂತದ್ದು.
right,
2 ದಿನಗಳಲ್ಲಿ ನೀವು ಗುಂಡಿ ಮುಚ್ಚದೆ ಹೋದ್ರೆ ನಾನು ಮುಂದಿನ ಕ್ರಮ ಕೈಗೊಳ್ತೀನಿ, 2 ದಿನಗಳಲ್ಲಿ ಈ ಗುಂಡಿ ಮುಚ್ಚಬೇಕು ಅನ್ನೋ ಒಂದು ಖಡಕ್ ಆದೇಶವನ್ನ ನೀಡಿರೋ ಅಂತದ್ದು ರಮ್ಯಾ.
okay, right, thank you ತಮ್ಮೆಲ್ಲ ಮಾಹಿತಿಗಾಗಿ ಚೇತನ್.